ನಾನು ಗಂಗೊಳ್ಳಿ ಗ್ರಾಮ ಪಂಚಾಯತಲ್ಲಿ ಉಪ ಅಧ್ಯಕ್ಷನಾಗಿ ತಬ್ರೇಜ್ ಇಲ್ಲಿ ಗೆಲುವನ್ನು ಇದು ಒಂದು ಆಗಿದೆ. ಇಲ್ಲಿ ಅಧ್ಯಕ್ಷ ಆಗಿ ಜಯಂತಿ ಖಾರ್ವಿಶ್ ಅವರನ್ನು ಇಲ್ಲಿ ಗೆಲುವನ್ನು ಮಾಡಿದ್ದಾರೆ. ನಾವು ಹೇಳೋದೇನೆಂದರೆ ಇಲ್ಲಿ ನಾವು ಉಪಾಧ್ಯಕ್ಷ ಆಗಿ ಸ್ವೀಕರಿಸಿದಂಥ ಒಂದು ದುವಾವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಅದೇ ರೀತಿ ಜಯಂತಿ ಖಾರ್ವಿ ಅವರು ಅಧ್ಯಕ್ಷರು, ಅವರನ್ನು ಹೋಮ ಪೂಜೆಯನ್ನು ಅವರನ್ನು ಮಾಡಿದ್ದಾರೆ. ಅವರು ಇಲ್ಲಿ ನಾವು ದುವಾ ಮಾಡಿದ ನಂತರ ಒಂದು ಅಪಪ್ರಚಾರ ಮಾಡಿ ಇಲ್ಲಿ ಒಂದು ಇಲ್ಲಿನ ವಾತಾವರಣ ಒಂದು ಬೇರೆ ಇದರವರು ಅವರು ಹಾಳು ಮಾಡಿದ್ದಾರೆ. ಇಲ್ಲಿ ಆಗದು ಏನು ಘಟನೆ ಆಗದು ಯಾವುದು ಇದಿಲ್ಲ. ಇಲ್ಲಿ ನಾವೊಂದು ಹೇಳೋದೇನೆಂದರೆ ಇಲ್ಲಿ ಎಲ್ಲ ಒಂದು ಸೌಹಾರ್ದವನ್ನು ಮಾಡಿ ಒಂದು ಇಲ್ಲಿ ಪಂಚಾಯತಲ್ಲಿ ಒಂದೊಂದು ಅಭಿವೃದ್ಧಿ ಮಾಡೋದ್ರ ಮೂಲಕ ನಾವು ಅದೊಂದು ಮೆಸೇಜ್ ಕೊಡೋದೇನೆಂದರೆ ಎಲ್ಲ ಸೇರಿ ಒಂದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ಯಾರಾದರೂ ಎಲ್ಲರೂ ಸೇರಿ ಒಂದು ಅಭಿವೃದ್ಧಿಯನ್ನು ಮಾಡಬೇಕಂತೇಳಿ ನಮ್ಮದು ಥಿಂಕ್ ಇದೆ ಇಲ್ಲಿ. ಅದಕ್ಕೋಸ್ಕರ ಎಲ್ಲಿ ಇದರಲ್ಲಿ ಇಲ್ಲಿ ಬಾಂಧವರು ಎಲ್ಲರೂ ಒಂದು ಒಟ್ಟು ಸೇರಿ ಇಲ್ಲಿ ಒಂದು ಪಂಚಾಯತಿನ ಒಂದು ಒಳ್ಳೆಯ ಅಭಿವೃದ್ಧಿಯಲ್ಲಿ ಸಹಕಾರ ಮಾಡಬೇಕಂತೇಳಿ ನಾನು ಎನಿಸ್ತೇನೆ. ಓಕೆ, ಇಲ್ಲಿ BJPಯವರು ರಾಜಕೀಯವನ್ನು ಮಾಡ್ತಿದ್ದಾರೆ, ಅವರಿಗೆ ಅವಕಾಶ ಇಲ್ಲ ಇಲ್ಲಿ ರಾಜಕೀಯವನ್ನು ಮಾಡೋಕ್ಕೆ. ನಾವು ಮತ್ತು ಕಾಂಗ್ರೆಸ್ಸರು SDPI ಒಳ್ಳೆಯ ಉತ್ತಮವನ್ನು ಗಂಗೊಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿಯನ್ನು ಮಾಡಿ ನಾವು ತೋರಿಸ್ತೇವೆ.